ನೀವು ಬಳಸುವಂತಹ ಮೊಬೈಲ್ ಫೋನ್ ನಿಮ್ಮ ಅದೃಷ್ಟವನ್ನು ಬದಲಾಯಿಸುತ್ತೆ. ನೀವು ಏನೆಲ್ಲ ಕೇಳ್ತೀರಾ ಅದೆಲ್ಲ ನಿಮಗೆ ಸಿಗುತ್ತೆ. ಹೌದು, ಮೊಬೈಲ್ ಫೋನಿನಿಂದ ನಮ್ಮ ಅದೃಷ್ಟ ಬದಲಾಗುತ್ತಾ? ಇದು ನಿಜನಾ ಅಂದರೆ ಹಂಡ್ರೆಡ್ ಪರ್ಸೆಂಟ್. ಏನಕ್ಕೆ ಇದನ್ನು ನಾನು ಹೇಳ್ತಾ ಇದ್ದೇನೆ ಅಂದರೆ, ನೋಡಿ, ಮೊಬೈಲ್ ಫೋನನ್ನು ನಾವು ತುಂಬಾ ಬಳಸ್ತೇವೆ. ನಮ್ಮ ಜೊತೆ ಮೊಬೈಲ್ ಫೋನ್ ಯಾವುದೇ ಸಮಯದಲ್ಲೂ ಕೂಡ ಇರುತ್ತೆ. ನಿಮ್ಮ ಮೊಬೈಲ್ ಫೋನ್ ನಿಮ್ಮ ಜೀವನದ ಏನು ಆಸೆ ಕೋರಿಕೆ ಉಂಟು, ಇಷ್ಟರ ತನಕ ಏನು ನೀವು ನೆರವೇರಿಲ್ಲ ಅಂತ ಅಂದ್ಕೊಳ್ತಾ ಇದ್ದೀರಾ, ನಿಮ್ಮ ಜೀವನಕ್ಕೆ ಏನು ಬೇಕು, ನೀವೇನಾಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಏನು ಒಂದು ದೊಡ್ಡ ಆಸೆ ಉಂಟು, ಚಿಕ್ಕ ಆಸೆ ಉಂಟು, ಏನು ಅಂದ್ಕೊಳ್ತಾ ಇದ್ದೀರಾ, ಏನು ಆಗ್ತಾ ಇಲ್ಲ, ಏನು ಆಗಬೇಕು, ಎಲ್ಲನೂ ಇದರಿಂದ ಆಗುತ್ತೆ. ಇದು ಸಾಧ್ಯ. ಇದರಿಂದ ಒಂದು ಮಿರಾಕಲ್ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಜೀವನದಲ್ಲಿ ಆಗುತ್ತೆ. ಈ ಒಂದು ವಾಲ್ಪೇಪರನ್ನು ನೀವು ನಿಮ್ಮ ಫೋನ್ಗೆ ಹಾಕುವುದರಿಂದ ನಿಮ್ಮ ಯಾವುದೇ ಆಸೆ ಕೋರಿಕೆ ನೆರವೇರುತ್ತೆ. ಏನು ಅಂದ್ಕೊಳ್ತೀರಾ, ನಿಮ್ಮ ಲೈಫ್ ಹೇಗಿರಬೇಕು, ನಿಮ್ಮ ಲೈಫ್ ಹೇಗಿರಬೇಕು ಅಂತ ನೀವು ತಾನೇ ನಿರ್ಧಾರ ತಗೊಳ್ಳೋದು. ಹಾಗಿರುವಾಗ ನಿಮ್ಮ ಜೀವನವನ್ನು ನೀವು ಈ ಒಂದು ವಾಲ್ಪೇಪರನ್ನು ಹಾಕಿ ನೀವು ಬಯಸಿದ ಜೀವನವನ್ನು ರೂಪಿಸ್ಕೊಳ್ಬಹುದು. ಜೀವನದಲ್ಲಿ ಆಗೋದೇ ಇಲ್ಲ ಅಂತ ಅನಿಸಿದ್ದು ಕೂಡ ಆಗುತ್ತೆ. ಇದು ಚಮತ್ಕಾರದ ಥರ. ಜೀವನದಲ್ಲಿ ಮಿರಾಕಲ್ ಆಗಬೇಕು ಅಂದರೆ ನಾವೇನು ಹಣ ಖರ್ಚು ಮಾಡಬೇಕು ಅಥವಾ ದೊಡ್ಡ ಮಂತ್ರಗಳನ್ನು ಪಠನೆ ಮಾಡಬೇಕು ಅನ್ನೋದು ಏನೂ ಇಲ್ಲ. ದೊಡ್ಡ ದೊಡ್ಡ ತಂತ್ರಗಳನ್ನು ಮಾಡಬೇಕು ಅಥವಾ ನಾವು ಜೀವನದಲ್ಲಿ ಕಷ್ಟಪಡಬೇಕು. ಕಷ್ಟಪಟ್ಟರು ಎಷ್ಟು ಜನ ಸಕ್ಸಸ್ ಆಗ್ತಾರೆ? ಕಷ್ಟಪಡ್ತಾನೆ ಇರ್ತಾರೆ. ಕೆಲವರು ಶಾರ್ಟ್ ಕಟ್ ಅಂತ ಹೇಳ್ತಾರೆ, ಕೆಲವರು ಇಲ್ಲ ನೀನು ಇನ್ನೂ ಕಷ್ಟಪಡಬೇಕು ಅಂತ ಹೇಳ್ತಾರೆ, ಕೆಲವರು ಲಕ್ ಅಂತ ಹೇಳ್ತಾರೆ. ಕಷ್ಟಪಟ್ಟರು ಎಷ್ಟು ಜನ ಸಕ್ಸಸ್ ಆಗ್ತಾರೆ? ಅವ್ರು ಅಂದ್ಕೊಂಡ ಜೀವನವನ್ನು ಎಷ್ಟು ಜನ ಮಾಡ್ತಾರೆ? ಹಾಗಿರುವಾಗ ಈ ಒಂದು ವಾಲ್‌ಪೇಪರ್ ನಿಮ್ಮ ಜೀವನವನ್ನೇ ಬದಲಾಯಿಸುತ್ತೆ. ನಾವು ಎಷ್ಟೋ ಸಲ ಚಿಕ್ಕ ಚಿಕ್ಕದಂತ ಅಂದುಕೊಂಡ ತಂತ್ರಗಳೇ ದೊಡ್ಡ ದೊಡ್ಡ ಪವಾಡವನ್ನು ಮಾಡುತ್ತೆ. ಅತೀ ಸಣ್ಣ ಮಂತ್ರ ನೋಡಿ, ಇವಾಗ ನಾನು ಜಾಸ್ತಿ ಒನ್ ವರ್ಡ್ ಇಲ್ಲ ಅಂದರೆ ಮೂರು, ಒಂದು ಶಬ್ದದ್ದು ಇಲ್ಲ ಅಂದರೆ ಮೂರು ಶಬ್ದದ್ದು ಮಂತ್ರ ಎಲ್ಲ ಹೇಳ್ತೇನೆ. ಅದು ತುಂಬ ಜಾಸ್ತಿ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ, ವರ್ಕ್ ಮಾಡುತ್ತೆ. ದೊಡ್ಡ ಮಂತ್ರಗಳನ್ನು ನಾವು ಹೇಳ್ತೇವೆ. ಕೆಲವೊಂದು ಸಲ ಅಲ್ಲಿ ಹೇಳುವಾಗ ತಪ್ಪುವಂತಹ ಚಾನ್ಸಸ್ ಇರುತ್ತೆ ಮಂತ್ರ ಪಠನೆಯಲ್ಲಿ, ಅಥವಾ ನಾವು ಅಂದ್ಕೊಂಡ್ರೂ ಆಗಲ್ಲ. ಬಟ್ ಒಂದು ಶಬ್ದದ್ದು ಮಂತ್ರಕ್ಕೆ ಹೇಗೆ ಪವರ್ ಉಂಟೋ ಏನು ನೋಡಿ, ನೀವು ಮಾಡಿರ್ಬೋದು. ನಾನು ಆಲ್ಮೋಸ್ಟ್ ಕೆಲವೆಲ್ಲ ಹೇಳಿದ್ದೇನೆ ಮಂತ್ರವಿದ್ಯೆಯಲ್ಲಿ. ಅದರಲ್ಲಿ ನೀವು ನಿಮಗೆಲ್ಲ ರಿಸಲ್ಟ್ ಹೆಚ್ಚಿನವರಿಗೆ ಬಂದಿದೆ. ಅಲ್ಲಿ ಅಂದರೆ ನೋಡಿ, ಅದು ಸಿಂಪಲ್, ಒನ್ ವರ್ಡಲ್ಲಿ ಏನು ಚಮತ್ಕಾರ ಆಗುತ್ತಾ? ಮೂರು ಶಬ್ದ ಹೇಳ್ಬಿಟ್ರೆ ಆಯಿತಾ ಚಮತ್ಕಾರ ನಡೆಯುತ್ತಾ ಅಂತ. ಚಮತ್ಕಾರ ನಡೀಲಿಕ್ಕೆ ಏನು ಟೈಮ್ ವರ್ಷಾನುಗಟ್ಟಲೆ ನಾವು ಕಾಯಬೇಕು ಅನ್ನೋದು ಏನೂ ಇಲ್ಲ.
ಜೀವನದಲ್ಲಿ ಚಮತ್ಕಾರ ನಡಲಿಕ್ಕೆ ನಾವು ತುಂಬ ವರ್ಷ ಕಾಯಬೇಕು ಅಂತ ಇಲ್ಲ. ಆದರೆ ನಾನು love related videos, reading videos ಮಾಡುವಾಗ ಅಥವಾ ಕ್ವಶನ್ ಆ್ಯಂಡ್ ಆನ್ಸರ್ ವಿಡಿಯೋಸ್ ಮಾಡುವಾಗ, ಎಸ್ ಆರ್ ನೋ ವಿಡಿಯೋಸ್ ಮಾಡುವಾಗ ಹೇಳ್ತೇನೆ, ಅಲ್ಲಿ ತಾಳ್ಮೆ ಇರಬೇಕು ಅಂತ. ಅಂದರೆ ಅದೆಲ್ಲವೂ ಸೂಕ್ಷ್ಮವಾದಂತಹ ವಿಚಾರಗಳು. ಕೆಲವೊಂದು ವಿಚಾರಗಳೇ ಹಾಗೆ ತುಂಬ ಸೂಕ್ಷ್ಮವಾಗಿ ನಿಭಾಯಿಸ್ಕೊಂಡು ಹೋಗಬೇಕಾಗುತ್ತೆ. ಏನಕ್ಕಂದರೆ ಎರಡು ಮನಸ್ಸುಗಳ, ಎರಡು ಕುಟುಂಬದ, ಎರಡು ಸಂಬಂಧಗಳ ವಿಷಯವಾಗಿರುತ್ತೆ, ಬಾಂಧವ್ಯವಾಗಿರುತ್ತೆ. ಅದು ತುಂಬ ಸ್ಟ್ರಾಂಗ್ ಆಗಬೇಕು, ಒಳ್ಳೆಯ ರೀತಿಯಲ್ಲಿ ಅದು ರೂಪುಗೊಳ್ಬೇಕು. ಹಾಗಾಗಿ ಅಲ್ಲಿ ನೀವು ತಾಳ್ಮೆಯಿಂದ ಇರಬೇಕು ಅಂತ ಹೇಳ್ತೇನೆ. ಇಲ್ಲಿ ನೀವು ಅತ್ಯಂತ ಸುಲಭವಾಗಿ, ಅತಿ ಶೀಘ್ರವಾಗಿ ರಿಸಲ್ಟನ್ನು ನೀವು ಇಲ್ಲಿ ಪಡೆಯುತ್ತೀರಿ. ಇಲ್ಲಿ ನೀವು ಏನೇ ಒಂದು ಆಸೆ ಕೋರಿಕೆಯನ್ನಿಟ್ಟು ಅಥವಾ ಇಷ್ಟಾರ್ಥವನ್ನಿಟ್ಟು ಕೂಡ ಮಾಡ್ಬೋದು. ನೀವು ಈ ಒಂದು ನಿಮ್ಮ ಫೋನಿಗೆ ಈ ಒಂದು ಆಸೆಯನ್ನು ಈಡೇರಿಸ್ಕೊಳ್ಳಿಕ್ಕೆ ಅದು ಯಾವುದೇ ಆಸೆ ಇರ್ಬೋದು, ಈ ಒಂದು ಫೋಟೋಸ್ ಎಲ್ಲ ಹಾಕೋದ್ರಿಂದ, ವಾಲ್‌ಪೇಪರ್ ಹಾಕೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಅದು ನೆರವೇರುತ್ತೆ. ಇಲ್ಲಿ ನೀವು ಇನ್ನೊಂದು ವಿಷಯ ಅರ್ಥ ಮಾಡ್ಕೊಳ್ಬೇಕು, ಅದೇನಂದರೆ ಈ ತಂತ್ರ ಹೇಗೆ ವರ್ಕ್ ಆಗುತ್ತೆ ಅಂತ. ಈ ನಮ್ಮ ಮೊಬೈಲ್ ನೋಡಿ ನಮ್ಮ ಜೀವನದಲ್ಲಿ ಒಂದು ಮ್ಯಾಜಿಕ್ ಪವಾಡವನ್ನು ಮಾಡುತ್ತೆ ಅಂತ ಹೇಳಿದೆ. ಹೆಂಗೆ ನೋಡಿ, ಆಲ್ಮೋಸ್ಟ್ ದಿನದ್ದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೆಲವರು ಇಪ್ಪತ್ನಾಲ್ಕು ಗಂಟೆನೂ ಮೊಬೈಲ್ ಇಟ್ಕೊಂಡು ತಿರುಗುವವರು ಇರ್ತಾರೆ. ಅಂದರೆ ಚಾರ್ಜಿಗೆ ಇಟ್ಟರು ಅಥವಾ ಪವರ್ ಬ್ಯಾಂಕ್ ಇರುತ್ತೆ, ಸೊ ಪವರ್ ಬ್ಯಾಂಕಿಂದ ಯೂಸ್ ಮಾಡ್ತಾರೆ. ಮೊಬೈಲ್ ಮೊಬೈಲ್ ಇಲ್ಲ ಅಂದರೆ ಇಲ್ಲ, ಅವರಿಗೆ ಆಗಲ್ಲ. ಆಲ್ಮೋಸ್ಟ್ ಹೆಚ್ಚಿನವರು ಟೆನ್ ಅವರ್ಸ್ ಫಿಫ್ಟೀನ್ ಅವರ್ಸ್ ಅಂತೂ ಯೂಸ್ ಮಾಡ್ತಾರೆ ಮೊಬೈಲ್. ಮಲಗಿದಾಗನೂ ಮೊಬೈಲ್ ಇರ್ತದೆ, ಎಲ್ಲ ಎಲ್ಲಿಗೆ ಹೋಗಲಿ ಮೊಬೈಲ್ ಫೋನ್ ಇದ್ದೇ ಇರುತ್ತೆ ನಿಯರ್ ಆಗಿ. ಸೊ ಹೀಗಿರುವಾಗ ಅದು ನಿಮ್ಮ ಜೀವನದಲ್ಲಿ ತುಂಬ ವಸ್ತುಗಳನ್ನು ಅಟ್ರಾಕ್ಷನ್ ಮಾಡಲಿಕ್ಕೆ, ಸೆಳೀಲಿಕ್ಕೆ ನಿಮಗೆ ಬೇಕಾದನ್ನು ಅದು ಸಹಾಯ ಮಾಡುತ್ತೆ. ಇವಾಗ ನಾವು ಯಾವ್ಯಾವುದೋ ವಾಲ್‌ಪೇಪರನ್ನು ಹಾಕ್ತೇವೆ, ಎಂತೆಂಥದ್ದು ವಿಚಿತ್ರವಾದದ್ದನ್ನೆಲ್ಲ. ಸೊ ನಮ್ಮ ಜೀವನಕ್ಕೆ ಬೇಕಾದದ್ದು ನಮ್ಮ ಬಯಸಿದ್ದು ನೋಡಿ, ನಮ್ಮ ಜೀವನವನ್ನು ನಾವೇ ರೂಪಿಸ್ಕೊಳ್ಳುವುದಲ್ಲ. ಸೊ ಹೀಗಿರುವಾಗ ಈ ಎಲ್ಲ ವಾಲ್‌ಪೇಪರನ್ನು ಹಾಕಿ ಯಾಕೆ ನಾವು ನಮ್ಮ ಆಸೆ ಕೋರಿಕೆಯನ್ನು ನೆರವೇರಿಸ್ಕೊಳ್ಬಾರ್ದು? ಸ್ವಲ್ಪ ಆಲೋಚನೆ ಮಾಡಿ. ಈ ವಾಲ್‌ಪೇಪರ್ ನಿಮ್ಮ ಜೀವನವನ್ನೇ ಬದಲಿಸುತ್ತೆ ಅಂದರೆ ನೀವು ಏನಕ್ಕೆ ಈ ಒಂದು ಫೋಟೋ ಹಾಕ್ಬಾರ್ದು? ಅದರಿಂದ ನಿಮ್ಮ ಜೀವನದಲ್ಲಿ ಚಮತ್ಕಾರ ನಡೆಯುತ್ತೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವರ koragajja ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಜೀವನ ಪರ್ಯಂತ ಸಿಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜನನ್ನು ಪ್ರಾರ್ಥಿಸುತ್ತೇನೆ. ನೋಡಿ, ನಾವು ನಮ್ಮ ಫೋನ್ ಜೊತೆ ತುಂಬ ಟೈಮ್ ಕಳೆಯುತ್ತೇವೆ ಅಂತ ಹೇಳ್ತೇವೆ. ನೋಡಿ, ಬೇರೆಯವರ ಜೊತೆ ನಾವು ಕಳೆಯೋದಕ್ಕಿಂತಲೂ ಟೈಮ್ ನೀವೇ ಸ್ವಲ್ಪ ಆಲೋಚನೆ ಮಾಡಿ. ಎಷ್ಟೋ ಸಲ ಬೇರೆ ಬೇರೆಯವರಿಗೂ ಟೈಮ್ ಕೊಡದೆ, ಇವನ ಮನೆಯವರಿಗಿರ್ಬೋದು, ಬೇರೆ ಯಾರಿಗೂ ಆಗಿರ್ಬೋದು, ಫೋನ್ ನೋಡ್ತಾ ಇರ್ತೇವೆ. ಅದು ಸ್ವಲ್ಪ ಒಂದು ಫೈವ್ ಮಿನಿಟ್ ನೋಡಲಿಕ್ಕೆ ಅಂತ ಹೋಗಿಬಿಟ್ಟು ಹಾಫ್ ಆನ್ ಅವರ್ ಕೂಡ, ಒನ್ ಅವರ್ ಕೂಡ ಫೋನಲ್ಲಿ ಇರುವಂಥವರು ಕೂಡ ಇರ್ತಾರೆ. ಅಂದರೆ ಅಷ್ಟು ನಾವು ಫೋನ್ಗೆ ಅಟ್ಯಾಚ್ ಆಗಿಬಿಟ್ಟಿದ್ದೇವೆ ಅಥವಾ ಅದು ಒಂದು ಲೈಫಲ್ಲಿ ಭಾಗ ಅನ್ನುವ ಥರ ನಾವು ಅದನ್ನು ಕನ್ಸಿಡರ್ ಮಾಡಿದ್ದೇವೆ. ಇದರಿಂದಾಗಿ ನೋಡಿ, ನಮಗೆ ಏನು ಬೇಕು ಅದನ್ನು ನಾವು ಇದರಿಂದ ಸೆಳಿಬೋದು. ನಾವು ಮೊಬೈಲನ್ನು ನಮ್ಮ ಒಳ್ಳೆಯದಕ್ಕೋಸ್ಕರ, ನಾವು ಜೀವನದಲ್ಲಿ ಯಶಸ್ವಿಯಾಗುವುದಕ್ಕೋಸ್ಕರ ನಮ್ಮ ಜೀವನದಲ್ಲಿ ಪವಾಡ ನಡೆಯುವುದಕ್ಕೋಸ್ಕರ ನಾವು ಉಪಯೋಗಿಸುವ, ನಾವು ಸಂತೋಷಭರಿತವಾದ ಜೀವನವನ್ನು ಮಾಡುವ. ಮತ್ತು ಮೊಬೈಲಲ್ಲಿ ಇನ್ನೊಂದು ವಿಷಯವನ್ನು ನೀವು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು. ನಿಮ್ಮ ಮೊಬೈಲನ್ನು ನೀವು ಕ್ಲೀನಾಗಿ ಇಟ್ಕೊಳ್ಬೇಕು. ಕ್ಲೀನಾಗಿ ಅಂದರೆ ಹೊರಗೆ ಕ್ಲೀನ್ ಅಲ್ಲ, ಒಳಗೆ ಅಂದರೆ ಮೊಬೈಲಲ್ಲಿ ಬ್ಲರ್ ಆಗಿದ್ದಂತಹ, ಸರಿಯಾಗಿ ಕಾಣದ್ದು, ಕತ್ತಲೆಯದ್ದು ಅಂದರೆ ಕತ್ತಲೆಯಲ್ಲಿ ಕೆಲವೆಲ್ಲ ಫೋಟೋಸ್ ಅರ್ಧಂಬರ್ಧ ಬಂದಿರುತ್ತೆ, ಸರಿಯಾಗಿ ಫೇಸ್ ಕಾಣಲ್ಲ, ಅದೆಲ್ಲ ಆಗಿರುತ್ತೆ. ಅಥವಾ ಇನ್ನು ಕೆಲವು ಕೆಲವರೆಲ್ಲ ಈಗ ಒಂದು ಕ್ರೇಜ್ ಇರುತ್ತೆ, ಇವನ್ ಬಾಯ್ಸಲ್ಲಿ ಹೆಚ್ಚಿರುತ್ತೆ ಇದು ನಾನು ನೋಡಿದ ಪ್ರಕಾರ. ಏನಂದರೆ ಇದು ಎಲ್ಲಿಯಾದರೂ ಒಂದು ಅಪಘಾತ ಆಗಲಿ, ಏನೋ ಒಂದು ಆಗಲಿ, ಅಥವಾ ಏನೋ ಒಂದು ಇನ್ಸಿಡೆಂಟ್ ನಡೆಯಿತು, ರಕ್ತಪಾತ ಎಲ್ಲ, ಅದನ್ನು ಮತ್ತೆ ನೋಡಿ ನೀವು ಹಾಗೇನೆ ಇಟ್ಕೊಳ್ಳೋದಲ್ಲ. ಕೆಲವೆಲ್ಲ ಆಕ್ಸಿಡೆಂಟ್ ಆದದ್ದು ಅಥವಾ ಕೆಲವೆಲ್ಲ ರೇಪ್ ಆದಂಥದ್ದು ಅಂದರೆ ಅದು ನೆಗೆಟಿವ್ ಎನರ್ಜಿ, ನೆಗೆಟಿವ್ ವೈಬ್ರೇಷನನ್ನು ನಿಮ್ಮಲ್ಲಿ ಸ್ಪ್ರೆಡ್ ಮಾಡುತ್ತೆ. ನಾವು ಬಳಸುವಂಥ ಮೊಬೈಲ್ ನೋಡಿ ನಮಗೆ ಅದು ದೈವಿಕ ಶಕ್ತಿ, ದೈವಿಕ ವೈಬ್ರೇಷನ್, ದೈವಿಕ ಎನರ್ಜಿ, ದೈವಿಕ ಪವರನ್ನು ನೀಡುವಂಥ ಹಾಗೆ ಇರಬೇಕು. ಸೊ ಇಲ್ಲಿ ನೆಗೆಟಿವ್ ಆಗಿರುವಂಥದ್ದೆಲ್ಲ ಬೇಡ, ವಿಡಿಯೋ ಬಂದ್ರೂ ನೋಡಿ ಆಯಿತಾ, ಡಿಲೀಟ್ ಮಾಡಿ, ಹಾಗೇನೆ ಅದನ್ನು ಇಟ್ಕೊಳ್ಬೇಡಿ. ಫೋಟೋಸ್ ಕೂಡ ಹಾಗೇನೆ ತುಂಬ ಬೇರೆದ್ದೆಲ್ಲ ಫೋಟೋಸ್ ಎಲ್ಲ ಇಟ್ಕೊಳ್ಬೇಡಿ, ಬ್ಲರ್ಲಾದದ್ದು, ಸರಿಯಾಗಿ ಕಾಣದ್ದು. ನಿಮಗೆ ಏನು ಹೇಳ್ತಾ ಇದ್ದೇನೆ ಅಂತ ಅರ್ಥ ಆಯಿತು ಅಂತ ಅಂದ್ಕೊಳ್ತೇನೆ. ಏನಕ್ಕಂದರೆ ಅದೆಲ್ಲ ಇದ್ದರೆ ನೆಗೆಟಿವ್ ವೈಬ್ರೇಷನ್ ಅಂದರೆ ಸೊ ಅದೇ ಒಂದು ರೀತಿ ನಮಗೆ ಅಡೆತಡೆಗಳು ಜೀವನದಲ್ಲಿ ಸೃಷ್ಟಿ ಮಾಡುತ್ತೆ. ಅಲ್ಲಿ ನೋಡಿ ಆ ಎಲ್ಲ ನಮಗೆ ಅಂದರೆ ಏನು ನಾವು ಜೀವನದಲ್ಲಿ ಅನ್ಸ್ ಏನು ಅಂದ್ಕೊಳ್ತೇವೆ ಅದು ಮಾಡಲಿಕ್ಕೆ ಆಗಲ್ಲ. ಅಂದರೆ ಅದೆಲ್ಲ ಕೆಲ ನಾನು ಹೇಳ್ತೇನೆ, ಕೆಲವೊಂದು ಕಾಣದ ಶಕ್ತಿಗಳು ನಮ್ಮನ್ನು ತಡೀತಾ ಇರುತ್ತೆ ಅಂತ. ನೀವು ಮುಂಚೆ ನನ್ನ ವೀಡಿಯೋಸ್ ನೋಡಿದರೆ ನಾನು ನಿಮಗೆ ಹೇಳಿದ್ದೆ. ಸೊ ಅಂದರೆ ಆ ವಿಷಯದಲ್ಲಿ ಇದು ಕೂಡ ಬರುತ್ತೆ. ಅಂದರೆ ಇಲ್ಲಿ ಕೂಡ ಕೆಲವೊಂದು ಶಕ್ತಿಗಳಿರುತ್ತೆ, ಅದು ನಮಗೆ ಒಂದು ಅಡೆತಡೆಗಳನ್ನು ಒಡ್ಡುತ್ತೆ. ನಾವು ಮಾಡುವಂಥ ಕೆಲಸ ಆಗದ ಥರ ನಮ್ಮನ್ನು, ನಮ್ಮ ಮನಸ್ಸನ್ನು ಚಂಚಲಗೊಳಿಸುತ್ತೆ. ಹಾಗೆಯೇ ಕೆಲವೊಂದು ಆಗುತ್ತೆ ಅಂತ ಅಂದ್ಕೊಂಡು ಹೋಗ್ತೇವೆ, ಬಟ್ ಆಗಲ್ಲ. ಸೊ ಇದೆಲ್ಲ ಒಂದು ನೆಗೆಟಿವ್ ಪರಿಣಾಮವನ್ನು, ನೆಗೆಟಿವ್ ವೈಬ್ರೇಷನನ್ನು ಪಾಸ್ ಮಾಡುತ್ತೆ. ಮತ್ತು ನೋಡಿ, ಇಲ್ಲಿ ನೀವು ಜೀವನದಲ್ಲಿ ಅಥವಾ ನಿಮ್ಮ ಬಿಸ್ನೆಸ್ನಲ್ಲಿ ಬೆಳಿಬೇಕು, ನೀವು ಅಪರ್ಚುನಿಟಿ ಸಿಗಬೇಕು, ಸಕ್ಸಸ್ ಆಗಬೇಕು, ಜೀವನದಲ್ಲಿ ನಾನು ಯಶಸ್ವಿ ವ್ಯಕ್ತಿ ಆಗಬೇಕು, ನಾನು ಮಾಡುವಂಥ ಕೆಲಸದಲ್ಲೆಲ್ಲ ಯಶಸ್ಸು ಸಿಗಬೇಕು ಅಂದರೆ ನೀವು ಯಾವ ವಾಲ್ಪೇಪರನ್ನು, ಯಾವ ಇಮೇಜಸ್ಸನ್ನು ಹಾಕಬೇಕು ಅಂದರೆ ನೀವು ಸ್ಟೆಪ್ಪಿನಲ್ಲಿ ನಡೆದುಕೊಂಡು ಹೋಗುವಂತಹ ಪಿಕ್ಚರನ್ನು ಹಾಕಬೇಕಾಗುತ್ತೆ. ಅಂದರೆ ಗೂಗಲಲ್ಲಿ ಸರ್ಚ್ ಮಾಡಿ ಒಬ್ಬ ವ್ಯಕ್ತಿ ಅಂದರೆ ಮೆಟ್ಟಿಲು ಹತ್ತಿಕೊಂಡು, ಸ್ಟೆಪ್ಪು ಮೆಟ್ಟಿಲನ್ನು ಹತ್ತಿಕೊಂಡು ಹೋಗುವ ಥರ ಇರುವಂತಹ ಇಮೇಜಸ್ಸನ್ನು ನೀವು ನಿಮ್ಮ ವಾಲ್ಪೇಪರ್ ಆಗಿ ಸೆಟ್ ಮಾಡಿ. ಇದರಿಂದ ನಿಮಗೆ ಯಶಸ್ಸು, ನೀವು ಮಾಡುವ ಬಿಸ್ನೆಸ್ ಇರ್ಬೋದು, ಜಾಬ್ ಇರ್ಬೋದು, ವ್ಯಾಪಾರ ಇರ್ಬೋದು, ಸಿನ್ ಸಣ್ಣದಿರ್ಬೋದು, ದೊಡ್ಡದಿರ್ಬೋದು, ಎಲ್ಲನೂ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕೈ ಹಿಡಿಯುತ್ತೆ. ನೀವು ಸಕ್ಸಸ್ ಆಗ್ತೀರಾ, ಅದರಲ್ಲಿ ತುಂಬ ಇನ್ಕಮ್ ಬರುತ್ತೆ, ನೀವು ಅಂದ್ಕೊಂಡದಕ್ಕಿಂತ ಜಾಸ್ತಿ ನಿಮಗೆ ಲಾಭ ಆಗುತ್ತೆ.
ನಿಮಗೆ ಜಾಬ್ ಸಿಗಬೇಕು ಅಥವಾ ತುಂಬ ಮಂದಿ ಪ್ರಮೋಷನ್ಗೋಸ್ಕರ ಹೇಳ್ತಾ ಇದ್ದೀರಾ, ಪ್ರಮೋಷನ್ ಸಿಗಬೇಕು, ಜಾಬ್ನಲ್ಲಿ ನಿಮಗೆ ಮೇಲೆ ಅಂದರೆ ಒಂದು ಪೋಸ್ಟ್ ಮೇಲೆ ಹೋಗಬೇಕು, ನೀವು ನಿಮಗೆ ಅಲ್ಲಿ ಸಕ್ಸಸ್ ಆಗಬೇಕು, ನೀವು ಮಾಡುವಂತಹ ಜಾಬಲ್ಲಿ ನಿಮ್ಮನ್ನು ಎಲ್ಲರೂ ಅಂದರೆ ನಿಮ್ಮ ಕೆಲಸವನ್ನು ನೋಡಿ ಹೊಗಳಬೇಕು, ಆ ಥರ ಆಗಬೇಕು ಅಂದರೆ ನೀವು ಅಂದ್ಕೊಂಡಿದ್ದು ನಿಮಗೆ ಪ್ರಮೋಷನ್ ಸಿಗಬೇಕು, ಜಾಬಲ್ಲಿ ಎಲ್ಲರೂ ನಿಮ್ಮನ್ನು ಹೊಗಳಬೇಕು ಅಂದರೆ ನಿಮಗೆ ಬೇಕಾದಂಥದ್ದು ಜಾಬ್ ಸಿಗಬೇಕು ಅಂದರೆ ನೀವು ಒಂದು ನೇಚರ್ ಅಂದರೆ ಗ್ರೀನ್ ಕಲರ್ ಗ್ರೀನರಿ ಆಗಿರುವಂತಹ ನೇಚರಲ್ ಪ್ಲೇಸನ್ನು ಹಾಕಬೇಕಾಗುತ್ತೆ. ನೇಚರದ್ದು ಫೋಟೋವನ್ನು, ಒಂದು ಇಮೇಜಸನ್ನು ವಾಲ್‌ಪೇಪರ್ ಆಗಿ ನಿಮ್ಮ ಫೋನಿಗೆ. ಹಾಗೆಯೇ ನಿಮ್ಮ ಸ್ಯಾಲರಿ ಕೂಡ ಗ್ರೀನರಿ ನೇಚರ್ ಪ್ಲೇಸನ್ನು ಹಾಕೋದ್ರಿಂದ ಸ್ಯಾಲರಿ ಕೂಡ ನಿಮ್ಮದು ಇನ್ಕ್ರೀಸ್ ಆಗುತ್ತೆ. ಜಾಬ್ ರಿಲೇಟೆಡ್ ಏನೇ ಒಂದು ಸಮಸ್ಯೆ ಇದ್ರೂ ಕ್ಲಿಯರ್ ಆಗುತ್ತೆ. ನಿಮ್ಮ ಈಗ ಪ್ರೀತಿಯಲ್ಲಿ ಸಮಸ್ಯೆ ಉಂಟು ಅಂದಾಗ ಅಥವಾ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಪ್ರೇಮಿಗಳ ಮಧ್ಯೆ ಇರ್ಬೋದು, ಹುಡುಗ ಹುಡುಗಿಯ ಮಧ್ಯೆ ಇರ್ಬೋದು, ಅಥವಾ ಗಂಡ ಹೆಂಡತಿಯ ಮಧ್ಯೆ ಇರ್ಬೋದು ಅಂದಾಗ ನೀವು ಎರಡು ಹೃದಯದ ಚಿತ್ರವನ್ನು ಹಾಕೋದ್ರಿಂದ, ಟೂ ಹಾರ್ಟ್ಸ್ ಹೃದಯವನ್ನು ಹಾಕೋದ್ರಿಂದ ನೀವು ಒಂದು ಅವರು ಒಂದು ನೀವಂತ ಅಂದ್ಕೊಂಡು ಅದನ್ನು ಪ್ರತಿ ಟೈಮ್ ನೋಡೋದ್ರಿಂದ ನಿಮ್ಮ ರಿಲೇಷನ್ಶಿಪ್ ತುಂಬ ಸ್ಟ್ರಾಂಗ್ ಆಗುತ್ತೆ. ಅವರು ನೀವು ಹೇಳಿದ ಮಾತನ್ನು ಕೇಳ್ತಾರೆ, ನಿಮ್ಮ ಮನಸ್ಸನ್ನು ಅರ್ಥ ಮಾಡ್ಕೊಳ್ತಾರೆ. ಇದರಿಂದ ಅಂದರೆ ನೀವು ಅಂದ್ಕೊಳ್ಬೋದು ಇದೆಲ್ಲ ಆಗುತ್ತಾ ಅಂದರೆ ನೋಡಿ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆಲ್ಮೋಸ್ಟ್ ನಿಮ್ಮ ಮೊಬೈಲ್ ನಿಮ್ಮ ಕೈಯಲ್ಲಿ ಇರುತ್ತೆ. ನೀವು ಆ ವಾಲ್ಪೇಪರನ್ನೆಲ್ಲ ಪದೇ ಪದೇ ನೋಡ್ತಾ ಇರ್ತೀರ. ಸೊ ಇಲ್ಲಿಂದ ಎನರ್ಜೀಸ್ ನಿಮ್ಮ ಹುಡುಗ ಹುಡುಗಿಗೆ ಪಾಸ್ ಆಗುತ್ತೆ, ನಿಮ್ಮ ಹಸ್ಬೆಂಡಿಗೆ, ನಿಮ್ಮ ವೈಫಿಗೆ. ಸೊ ಅಲ್ಲಿ ಒಂದು ದೈವಿಕ ಶಕ್ತಿ ಇರ್ಬೋದು, ದೈವಿಕ ವೈಬ್ರೇಷನ್ ಇರ್ಬೋದು, ದೈವಿಕ ಎನರ್ಜಿ ಇರ್ಬೋದು, ದೈವತ್ವ ಇರ್ಬೋದು, ಅದು ಫಾರ್ಮ್ ಆಗುತ್ತೆ. ಅದು ಆಟೋಮೆಟಿಕ್ ಆಗಿ ಒಂದು ವೈಬ್ರೇಷನ್ ಥರ ವರ್ಕ್ ಆಗುತ್ತೆ ನಿಮ್ಮವರ ಮೇಲೆ. ನಿಮ್ಮ ಪ್ರೀತಿಯನ್ನು ಮರಳಿ ಪಡೀಲಿಕ್ಕೂ ಈ ಎರಡು ಹೃದಯದ ಸಿಂಬಲ್ಸನ್ನು ಹಾಕ್ಬೋದು ನೀವು ಹಾರ್ಟದ್ದು. ಅಥವಾ ನೀವು ಲವ್ ಬರ್ಡ್ಸ್ ಇಮೇಜಸ್ಸನ್ನು ಕೂಡ ನಿಮ್ಮ ವಾಲ್‌ಪೇಪರ್ ಆಗಿ ಸೆಟ್ ಮಾಡ್ಕೊಳ್ಬಹುದು. ಅದು ಕೂಡ ತುಂಬ ವರ್ಕ್ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ ನಿಮ್ಮವರ ಮೇಲೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.